ದಿನಕ್ಕೆ 5 ಸಲ ಅಜಾನ್ ಕೇಳಿಸ್ಕತೀವಲ್ಲ ಸರ್, ಅದರ ಅರ್ಥ ಗೊತ್ತಾ ನಿಮಗೆ?
ಏನಂತ ಯಾವ್ದಾದ್ರು ಅಜಾನಲ್ಲಿ ಯಾವ್ದು, ಈಗಲೂ ನಾನು ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಒಂದು ಪಬ್ಲಿಕ್ ಡೊಮೈನ್ ಅಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಒಂದು ದೊಡ್ಡ ಮೆಟಾಫರ್.
ಏನು?
ಅದೇನ್ ಮೆಟಾಫರ್ ಅಂತಂದ್ರೆ, ಅವ್ರು ಅಜಾನ್ ಕೂಗೋದು ಯಾವ್ದೋ ಭಯೋತ್ಪಾದನೆಗೆ ಕರೆ ಕೊಡ್ತಾ ಇದ್ದಾರೆ. ಯಾವ ಅಜಾನ್ ಇಲ್ಲ.
ನಾನು ನಿಮಗೆ ಕೇಳ್ತಾ ಇರೋದು ಅದರ ಅರ್ಥ ಏನು ಅಂತ.
ನೀವು ಅದು ಅಜಾನ್ ಈಗಲೂ ಏನ್ ಗೊತ್ತಾ ಸರ್?
ಅದರ ಅರ್ಥ ಏನು?
ಏನು ಅಂತಂದ್ರೆ, ಅಲ್ಲಾಹು ಅಲ್ಲಾಹು ಅಂತಂದ್ರೆ ಸರ್ವಶಕ್ತ, ಸರ್ವಶಕ್ತನ ಅವರು ಆ ಭಾಷೆಯಲ್ಲಿ ಅಲ್ಲಾಹು ಅಂತ ಹೇಳ್ತಿದ್ದಾರೆ, ನಮ್ಮ ಭಾಷೆಯಲ್ಲಿ ಸರ್ವೇಶ್ವರ ಅಂತ ಹೇಳಿದ್ದೀರಿ, ನಮ್ಮ ಭಾಷೆಯಲ್ಲಿ ಭಗವಂತ ಅಂತ ಹೇಳಿದ್ದೀರಿ.
Okay.
ಅವನನ್ನು ಸ್ತುತಿಸಿ ಅವ್ರಿಗೆ ಹೇಳ್ತಾ ಇದ್ದಾರೆ, ನೀನು ಸರ್ವಶಕ್ತ ಕಣಪ್ಪ, ನೀನೇ ನಮ್ಮ ರಕ್ಷಣೆ ಮಾಡೋಣ ಅಂತ ಹೇಳೋದು ಬಿಟ್ರೆ ಮತ್ತೆ 100%.
Are you sure? Are you sure?
100.
ಅಜಾನ್ ಬಗ್ಗೆ ನೀವು ತಿಳಿಬೇಕಾದ ಕೆಲ ಮುಖ್ಯ ವಿಷಯಗಳು ಇಲ್ಲಿವೆ. ಅಜಾನ್ ಕೆಲವರು ಅಧಾನ್ ಅಂತಾನೂ ಹೇಳ್ತಾರೆ. ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಇಸ್ಲಾಂನಲ್ಲಿ ದಿನಕ್ಕೆ 5 ಸಲ ನಮಾಜ್ಗೆ ಕರೆಯೋ ಪವಿತ್ರ ಕರೆ ಇದು. ಇದು ಕೇಳೋವರಿಗೆ ದೇವರೊಬ್ಬನೇ ಅನ್ನೋ ತೌಹೀದ್ ಬಗ್ಗೆ ಮತ್ತೆ ನಂಬಿಕೆಯ ಮುಖ್ಯ ವಿಚಾರಗಳನ್ನು ನೆನಪು ಮಾಡುತ್ತೆ.
ಸರಿ, ಮೊದಲನೇದಾಗಿ ಈ ಅಧಾನ್ನ ಸ್ವರೂಪ ಹೇಗಿರುತ್ತೆ?
ನೋಡಿ, ಇದರಲ್ಲಿ ಮುಖ್ಯವಾಗಿ 7 ಭಾಗಗಳಿರುತ್ತೆ ಗೊತ್ತಾ? ಪ್ರತಿಯೊಂದನ್ನೂ ಸ್ವಲ್ಪ ಸ್ವಲ್ಪ ಸಲ ರಿಪೀಟ್ ಮಾಡ್ತಾರೆ. ಮುಖ್ಯವಾದ ಘೋಷಣೆಗಳು ಅಂದ್ರೆ ಅಲ್ಲಾಹು ಅಕ್ಬರ್ ಅಂದ್ರೆ ದೇವರು ದೊಡ್ಡವನು, ಅಶ್ಹದು ಅನ್ ಲಾ ಇಲಾಹ ಇಲ್ಲಲ್ಲಾ ಅಂದ್ರೆ ಆ ದೇವರೊಬ್ಬನೇ ಪೂಜೆಗೆ ಅರ್ಹನು, ಅಶ್ಹದು ಅನ್ನ ಮುಹಮ್ಮದು ರಸೂಲುಲ್ಲಾ ಅಂದ್ರೆ ಮುಹಮ್ಮದ್ ಅವರು ದೇವರ ದೂತರು, ಹಯ್ಯಾಲಸ್ಸಲಾ ಅಂದ್ರೆ ನಮಾಜ್ಗೆ ಬನ್ನಿ, ಹಯ್ಯಾಲಲ್ ಫಲಾ ಅಂದ್ರೆ ಯಶಸ್ಸಿನ ಕಡೆ ಬನ್ನಿ, ಇವೆಲ್ಲ. ಆಮೇಲೆ ಬೆಳಗ್ಗಿನ ಫಜರ್ ನಮಾಜ್ ಇದೆಯಲ್ಲ, ಅದರ ಅಜಾನ್ನಲ್ಲಿ ಅಸ್ಸಲಾತು ಖೈರ್ ಮಿನನ್ನೌಮ್ ಅಂತ, ಅಂದ್ರೆ ನಮಾಜ್ ನಿದ್ದೆಗಿಂತ ಶ್ರೇಷ್ಠ ಅಂತ ಒಂದು ಎಕ್ಸ್ಟ್ರಾ ಲೈನ್ 2 ಸಲ ಹೇಳ್ತಾರೆ.
ಇನ್ನು ಎರಡನೇ ವಿಷಯ, ಇದರ ಆಧ್ಯಾತ್ಮಿಕ ಮಹತ್ವ ಏನು?
ಅಂದ್ರೆ ನೋಡಿ, ಅಜಾನ್ ಬರೀ ನಮಾಜ್ ಟೈಮ್ ಆಯ್ತು ಅಂತ ಹೇಳೋಕ್ ಮಾತ್ರ ಅಲ್ಲ, ಇದೊಂಥರ ಆತ್ಮಕ್ಕೆ ಎಚ್ಚರಿಕೆ ಕೊಡೋ ಕರೆ ಇದ್ದ ಹಾಗೆ. ಪದೇ ಪದೇ ಕೇಳೋ ಈ ಮಾತುಗಳು ದೇವರ ದೊಡ್ಡಸ್ತಿಕೆ, ತೌಹೀದ್ ಅಂದ್ರೆ ದೇವರೊಬ್ಬನೇ ಅನ್ನೋ ಸತ್ಯ, ಪ್ರವಾದಿ ಮುಹಮ್ಮದ್ ಅವರ ದಾರಿ ಮತ್ತೆ ನಮಾಜ್ ಮಾಡಿದ್ರೆ ಸಿಗೋ ನಿಜವಾದ ಸಕ್ಸೆಸ್ ಅಂದ್ರೆ ಫಲ, ಇದರ ಕಡೆ ನಮ್ಮ ಗಮನ ತರುತ್ತೆ. ದಿನ ಕೇಳೋ ಈ ಕರೆ ನಮ್ಮ ಡೈಲಿ ಲೈಫ್ ಟೆನ್ಷನ್ ಮಧ್ಯೆನೂ ದೇವರನ್ನ ನೆನಪಿಸ್ಕೊಳ್ಳೋಕೆ, ಡಿಸಿಪ್ಲಿನ್ ಇರೋಕೆ, ಮನಸ್ಸಿಗೆ ಶಾಂತಿ ತರೋಕೆ ಹೆಲ್ಪ್ ಮಾಡುತ್ತೆ.
ಕೊನೆದಾಗಿ ಇದರಿಂದ ಸಿಗೋ ಬೆನಿಫಿಟ್ಸ್ ಏನು?
ಹದೀಸ್ನಲ್ಲಿ ಅಂದ್ರೆ ಪ್ರವಾದಿ ಮುಹಮ್ಮದ್ ಅವರ ಮಾತುಗಳಲ್ಲಿ ಹೇಳಿರೋ ಹಾಗೆ ಅಜಾನ್ ಕೇಳಿದ್ರೆ ಶೈತಾನ ಓಡಿ ಹೋಗ್ತಾನಂತೆ. ಆಮೇಲೆ ಅದನ್ನ ಹೇಳೋರ್ಗೂ ಕೇಳಿ ಅದಕ್ಕೆ ಉತ್ತರ ಕೊಡೋರ್ಗೂ ಪಾಪಕ್ಷಮೆ ಸಿಗುತ್ತೆ ಅಂತ ಇದೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಅಜಾನ್ ಕೇಳಿದ್ಮೇಲೆ ಅಲ್ಲಾಹುಮ್ಮ ರಬ್ಬ ಹಾದಿಹಿ ಅಂತ ಒಂದು ಸ್ಪೆಷಲ್ ದುವಾ ಅಂದ್ರೆ ಪ್ರಾರ್ಥನೆ ಮಾಡಿದ್ರೆ ಪ್ರವಾದಿಯವರ ಶಿಫಾರಸು ಅಂದ್ರೆ ಶಫಾಅತ್ ಸಿಗುತ್ತೆ ಅಂತ ನಂಬಿಕೆ. ಸೊ ಒಟ್ನಲ್ಲಿ ಹೇಳೋದಾದ್ರೆ ಅಜಾನ್ ಅನ್ನೋದು ಬರೀ ಒಂದು ಸೌಂಡ್ ಅಷ್ಟೇ ಅಲ್ಲ, ಅದೊಂದು ನಂಬಿಕೆ, ಶಿಸ್ತು, ಸ್ಪಿರಿಚುವಲ್ ಅವೇಕನಿಂಗ್ ಮತ್ತೆ ಶಾಂತಿಯನ್ನ ದಿನಾ ನೆನಪಿಸೋ ಮೆಸೇಜ್.
ನಮಸ್ಕಾರ. ಇಸ್ಲಾಂನ ಅತ್ಯಂತ ಪವಿತ್ರ ಕರೆಗಳಲ್ಲಿ ಒಂದಾದ ಅಜಾನ್ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಇದರ ಅರ್ಥವೇನು? ಇದರ ಮಹತ್ವವೇನು? ಬನ್ನಿ ನೋಡೋಣ.
ದಿನಕ್ಕೆ 5 ಬಾರಿ ಮಸೀದಿಗಳಿಂದ ಒಂದು ಸುಮಧುರವಾದ ಕರೆ ಕೇಳಿಬರುತ್ತೆ ಅಲ್ವಾ? ಆ ಕರೆ ಅರ್ಥವಾದ್ರೂ ಏನು? ಅದರ ಉದ್ದೇಶವೇನು? ಯಾಕೆ ಅದನ್ನ ಅಷ್ಟೊಂದು ಪವಿತ್ರ ಅಂತಾರೆ? ಬನ್ನಿ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ. ಈ ಕರೆಯನ್ನೇ ಅಜಾನ್ ಅಥವಾ ಅಧಾನ್ ಅಂತ ಕರೆಯೋದು. ಇದು ಇಸ್ಲಾಂನಲ್ಲಿ ನಮಾಜ್ಗೆ ಅಂದ್ರೆ ಪ್ರಾರ್ಥನೆಗೆ ನೀಡುವ ಅಧಿಕೃತ ಕರೆ. ಇದು ಬರೀ ಪ್ರಾರ್ಥನೆಗೆ ಸಮಯವಾಯಿತು ಅಂತ ಹೇಳೋದಷ್ಟೇ ಅಲ್ಲ, ಇದು ತೌಹೀದ್ ಅಂದ್ರೆ ದೇವರು ಒಬ್ಬನೇ ಅನ್ನೋ ನಂಬಿಕೆಯ ಒಂದು ಶಕ್ತಿಯುತ ಘೋಷಣೆ ಕೂಡ ಹೌದು. ಸರಿ, ಹಾಗಾದರೆ ಈ ಆಜಾನ್ನಲ್ಲಿ ಬಳಸೋ ಪದಗಳ ಅರ್ಥವೇನು? ಪ್ರತಿಯೊಂದು ಸಾಲಿಗೂ ಒಂದು ವಿಶಿಷ್ಟವಾದ ಆಳವಾದ ಅರ್ಥವಿದೆ. ಈಗ ನಾವು ಆ ಕರೆಯ ಪ್ರತಿಯೊಂದು ಭಾಗವನ್ನು ಬಿಡಿಸಿ ನೋಡೋಣ. ಅಜಾನ್ ಶುರುವಾಗೋದೇ ಈ ಒಂದು ಅದ್ಭುತವಾದ ಘೋಷಣೆಯಿಂದ. ಅಲ್ಲಾಹು ಅಕ್ಬರ್, ಇದರ ಅರ್ಥ ದೇವರು ಅತ್ಯಂತ ಮಹಾನ್. ಇದನ್ನ ಬರೋಬ್ಬರಿ 4 ಬಾರಿ ಪುನರಾವರ್ತಿಸಲಾಗುತ್ತೆ. ಇದು ದೇವರ ಶ್ರೇಷ್ಠತೆಯನ್ನ ಸಾರುತ್ತೆ. ಅಷ್ಟೇ ಅಲ್ಲ, ಪ್ರಾರ್ಥನೆಗೆ ನಿಲ್ಲೋ ಮುನ್ನ ನಮ್ಮ ಮನಸ್ಸನ್ನ ಬೇರೆಲ್ಲಾ ಚಿಂತೆಗಳಿಂದ ಬಿಡುಗಡೆಗೊಳಿಸಿ ಏಕಾಗ್ರತೆ ಸಾಧಿಸಲು ಸಹಾಯ ಮಾಡುತ್ತೆ. ಇದರ ನಂತರ ಬರೋದು ಇಸ್ಲಾಮಿಕ್ ನಂಬಿಕೆಯ ಅಡಿಪಾಯ ಅಂತಾನೆ ಹೇಳ್ಬೋದು. ಅದೇ ಶಹಾದಾದ ಮೊದಲ ಭಾಗ. ಅಶ್ಹದು ಅನ್ ಲಾ ಇಲಾಹ ಇಲ್ಲಲ್ಲಾಹ್ ಅಂದ್ರೆ ಆರಾಧನೆಗೆ ಅರ್ಹನಾದ ದೇವರು ಒಬ್ಬನೇ, ಆತನಲ್ಲದೆ ಬೇರೆ ಯಾರೂ ಇಲ್ಲ ಎಂದು ನಾನು ಸಾಕ್ಷಿ ನುಡಿಯುತ್ತೇನೆ. ಇದನ್ನ 2 ಬಾರಿ ಹೇಳಲಾಗುತ್ತೆ. ಇದು ಏಕದೇವೋಪಾಸನೆಯನ್ನ ದೃಢಪಡಿಸುತ್ತೆ ಮತ್ತು ಬಹುದೇವೋಪಾಸನೆಯನ್ನ ತಿರಸ್ಕರಿಸುತ್ತೆ. ಆಮೇಲೆ ಬರೋದು ಶಹಾದಾದ 2ನೇ ಭಾಗ. ಇದು ಪ್ರವಾದಿ ಮೊಹಮ್ಮದ್ ಅವರ ಸ್ಥಾನವನ್ನ ಸ್ಪಷ್ಟಪಡಿಸುತ್ತೆ. ಅಶ್ಹದು ಅನ್ನ ಮುಹಮ್ಮದುರ್ ರಸೂಲುಲ್ಲಾಹ್ ಅಂದ್ರೆ ಮುಹಮ್ಮದ್ ಅವರು ದೇವರ ಸಂದೇಶವಾಹಕರು ಅಂತ ನಾನು ಸಾಕ್ಷಿ ನುಡಿತೀನಿ ಅಂತ ಅರ್ಥ. ಇದನ್ನು ಕೂಡ 2 ಬಾರಿ ಹೇಳಲಾಗುತ್ತೆ. ಪ್ರವಾದಿಯವರನ್ನ ದೇವರ ದೂತರಾಗಿ ಮತ್ತು ಮಾನವಕುಲಕ್ಕೆ ಮಾರ್ಗದರ್ಶಕರಾಗಿ ಸ್ವೀಕರಿಸುವುದರ ಸಂಕೇತ ಇದು. ಇಲ್ಲಿಂದ ಆಜಾನ್ನ ಸ್ವರೂಪ ಬದಲಾಗುತ್ತೆ. ಇದು ನೇರವಾದ ಆಹ್ವಾನವಾಗಿ ಬದಲಾಗುತ್ತೆ. ಹಯ್ಯ ಅಲಸ್ಸಲ ಅಂದ್ರೆ ನಮಾಜ್ಗೆ ಬನ್ನಿ ಅಥವಾ ಪ್ರಾರ್ಥನೆಯೆಡೆಗೆ ಬನ್ನಿ. ಇದು ಒಂದು ನೇರವಾದ ಕರೆ. ಸಮುದಾಯದ ಎಲ್ಲರನ್ನೂ ಒಟ್ಟಾಗಿ ಪ್ರಾರ್ಥನೆ ಸಲ್ಲಿಸಲು ಆಹ್ವಾನಿಸಲಾಗುತ್ತೆ. ಸರಿ, ಪ್ರಾರ್ಥನೆಗೆ ಯಾಕೆ ಬರಬೇಕು? ಅದರಿಂದ ಏನ್ ಸಿಗುತ್ತೆ? ಮುಂದಿನ ಸಾಲು ಅದಕ್ಕೆ ಉತ್ತರ ಕೊಡುತ್ತೆ. ಹಯ್ಯಾ ಅಲ್ಲಲ್ ಫಲಾಹ್ ಅಂದ್ರೆ ಯಶಸ್ಸಿನೆಡೆಗೆ ಬನ್ನಿ ಅಂತ. ನೋಡಿ, ಇಲ್ಲಿರೋ ಯಶಸ್ಸು ಅನ್ನೋ ಪದಕ್ಕೆ ತುಂಬಾನೇ ಆಳವಾದ ಅರ್ಥವಿದೆ. ಇದು ನಾವಂದುಕೊಳ್ಳುವ ಲೌಕಿಕ ಯಶಸ್ಸಲ್ಲ, ಬದಲಿಗೆ ಪ್ರಾರ್ಥನೆಯೇ ನಿಜವಾದ ಶಾಶ್ವತವಾದ ಯಶಸ್ಸಿಗೆ ದಾರಿ ಅಂತ ಇದು ಹೇಳುತ್ತೆ. ಇನ್ನು ಅಜಾನ್ನ ಕೊನೆಯಲ್ಲಿ ಅದು ಶುರುವಾದ ಮೂಲ ಸಂದೇಶವನ್ನೇ ಮತ್ತೊಮ್ಮೆ ಪುನರುಚ್ಚರಿಸಿ ಮುಕ್ತಾಯಗೊಳಿಸಲಾಗುತ್ತೆ. ಅಲ್ಲಾಹು ಅಕ್ಬರ್ ಅಂತ 2 ಬಾರಿ ಹೇಳಿ ದೇವರ ಶ್ರೇಷ್ಠತೆಯನ್ನ ಮತ್ತೆ ನೆನಪಿಸಲಾಗುತ್ತೆ. ಕೊನೆಗೆ ಲಾ ಇಲಾಹ ಇಲ್ಲಲ್ಲಾಹ್, ದೇವರ ಹೊರತು ಬೇರೆ ಆರಾಧ್ಯರಿಲ್ಲ ಅಂತ ಒಮ್ಮೆ ಹೇಳುವ ಮೂಲಕ ಇಡೀ ಇಸ್ಲಾಮಿಕ್ ನಂಬಿಕೆಯ ಸಾರವನ್ನ ಒಂದೇ ಒಂದು ವಾಕ್ಯದಲ್ಲಿ ಹಿಡಿದಿಡಲಾಗುತ್ತೆ. ಆದರೆ ಇಲ್ಲೊಂದು ವಿಶೇಷತೆ ಇದೆ.
ಮುಂಜಾನೆಯ ಫಜ್ರ್ ನಮಾಜ್ನ ಅಜಾನಲ್ಲಿ ಯಶಸ್ಸಿನೆಡೆಗೆ ಬನ್ನಿ ಅಂದ ನಂತರ ಅಸ್ಸಲಾತು ಖೈರು ಮಿನ್ ನೌಮ್ ಅಂತ 2 ಬಾರಿ ಸೇರಿಸಲಾಗತ್ತೆ. ಇದರರ್ಥ ನಮಾಜ್ ನಿದ್ರೆಗಿಂತಲೂ ಶ್ರೇಷ್ಠ. ಇದು ದಿನದ ಆರಂಭದಲ್ಲಿ ನಮ್ಮ ಆರಾಮ್ಕಿಂತ ಆಧ್ಯಾತ್ಮಿಕ ಶಿಸ್ತಿಗೆ ಹೆಚ್ಚು ಮಹತ್ವ ಕೊಡಬೇಕು ಅನ್ನೋ ಒಂದು ಶಕ್ತಿಯುತ ಜ್ಞಾಪನೆ. ಸರಿ, ಇಲ್ಲಿಯವರೆಗೂ ನಾವು ಪದಗಳ ಅರ್ಥ ನೋಡಿದ್ವಿ. ಈಗ ಬನ್ನಿ ಈ ಪದಗಳ ಹಿಂದಿರುವ ಆಧ್ಯಾತ್ಮಿಕ ಸತ್ವವನ್ನ, ಅದರ ಆಳವಾದ ಅರ್ಥವನ್ನ ಸ್ವಲ್ಪ ನೋಡೋಣ. ಹಾಗಾದ್ರೆ ಒಟ್ಟಾರೆ ಇದರ ಸಂದೇಶ ಏನು? ಹಯ್ಯಾ ಅಲ ಸಲಾ ಅನ್ನೋದು ಆಧ್ಯಾತ್ಮಿಕ ಶಿಸ್ತಿಗೆ ಒಂದು ಕರೆ ಮತ್ತು ಹಯ್ಯಾ ಅಲಲ್ ಫಲಾ ಅನ್ನೋದು ಆ ಶಿಸ್ತನ್ನ ಪಾಲಿಸಿದ್ರೆ ಸಿಗುವ ನಿಜವಾದ ಯಶಸ್ಸಿನ ಭರವಸೆ. ನೋಡಿ, ಒಂದು ಶಾರೀರಿಕ ಕ್ರಿಯೆಯಾದ ಪ್ರಾರ್ಥನೆಯನ್ನ ಆಧ್ಯಾತ್ಮಿಕ ಯಶಸ್ಸಿಗೆ ಹೇಗೆ ನೇರವಾಗಿ ಜೋಡಿಸಲಾಗಿದೆ. ಹಾಗೆಯೇ ಅಲ್ಲಾಹು ಅಕ್ಬರ್ ಅಂತ ಹೇಳಿದಾಗ, ದೇವರೇ ದೊಡ್ಡವನು ಅಂತ ಒಪ್ಕೊಂಡಾಗ ನಮ್ಮ ಅಹಂಕಾರವನ್ನ ಬದಿಗಿಡಲು ಅದು ನೆನಪಿಸುತ್ತೆ. ಅದೇ ರೀತಿ ಲಾ ಇಲಾಹ ಇಲ್ಲಲ್ಲ ನಮ್ಮ ನಂಬಿಕೆಯ ತಿರುಳನ್ನ ಮತ್ತೆ ಮತ್ತೆ ನೆನಪಿಸುತ್ತೆ. ಒಂದು ನಮ್ಮನ್ನ ವಿನಮ್ರರನ್ನಾಗಿಸಿದ್ರೆ ಇನ್ನೊಂದು ನಮ್ಮ ನಂಬಿಕೆಯನ್ನ ಗಟ್ಟಿಗೊಳಿಸುತ್ತೆ. ಸರಿ, ಈಗ ನಾವು ಕೊನೆಯ ಭಾಗಕ್ಕೆ ಬಂದಿದ್ದೀವಿ. ಅಜಾನಿಂದ ಸಿಗುವ ಪ್ರಯೋಜನಗಳೇನು ಮತ್ತು ನಮ್ಮ ದೈನಂದಿನ ಜೀವನಕ್ಕೆ ಅದು ನೀಡುವ ಸಂದೇಶವೇನು? ಪ್ರವಾದಿ ಮುಹಮ್ಮದ್ ಅವರ ವಚನಗಳಾದ ಹದೀಸ್ಗಳ ಪ್ರಕಾರ ಅಜಾನ್ನಿಂದ ಹಲವಾರು ಆಧ್ಯಾತ್ಮಿಕ ಪ್ರಯೋಜನಗಳಿವೆ. ಉದಾಹರಣೆಗೆ, ಅಜಾನ್ ಕೇಳಿದಾಗ ಶೈತಾನನು ಓಡಿ ಹೋಗುತ್ತಾನಂತೆ. ಕರೆಯನ್ನು ನೀಡುವವರು ಮತ್ತು ಕೇಳುವವರು ದೇವರ ಕ್ಷಮೆಗೆ ಪಾತ್ರರಾಗುತ್ತಾರೆ. ಅಜಾನ್ನ ಧ್ವನಿ ಮನೆ ಮತ್ತು ಸುತ್ತಮುತ್ತಲಿನ ಪರಿಸರವನ್ನು ಶುದ್ಧೀಕರಿಸುತ್ತೆ. ಅಷ್ಟೇ ಅಲ್ಲ, ಅಜಾನ್ ನಂತರ ಒಂದು ವಿಶೇಷ ದುವಾ ಪಠಿಸಿದರೆ ಪ್ರವಾದಿಯವರ ಶಫಾಅತ್ ಅಂದ್ರೆ ಮಧ್ಯಸ್ಥಿಕೆ ಸಿಗುತ್ತೆ ಅಂತ ನಂಬಲಾಗುತ್ತೆ. ಮಾತಲ್ಲಿ ಹೇಳ್ಬೇಕಂದ್ರೆ, ಆಜಾನ್ ಕೇವಲ ನಮಾಜ್ಗೆ ನೀಡುವ ಒಂದು ಆಹ್ವಾನ ಅಲ್ಲ, ಅದೊಂದು ಆತ್ಮಜಾಗೃತಿಯ ಕರೆ. ಇದು ನಮ್ಮನ್ನ ದೈಹಿಕವಾಗಿ ಪ್ರಾರ್ಥನೆಗೆ ಕರೆಯೋದ್ರ ಜೊತೆಗೆ ಆಧ್ಯಾತ್ಮಿಕವಾಗಿ ಎಚ್ಚರವಾಗಿರಲು ನೀಡುವ ಒಂದು ಸಂದೇಶ.
ಇವುಗಳನ್ನು ನೋಡಿ ಅಜಾನ್ನ ಪದಗಳು, ಅದರ ಸ್ಟ್ರಕ್ಚರ್ ಹೇಗಿದೆ ಮತ್ತೆ ಮುಖ್ಯವಾಗಿ ಇದರ ಹಿಂದಿನ ಸ್ಪಿರಿಚುವಲ್ ಮೀನಿಂಗ್, ಅದರ ಪ್ರಯೋಜನಗಳೇನು ಅಂತ ಆಳವಾಗಿ ನೋಡೋಣ.
ಖಂಡಿತ.
ದಿನಾ ಕೇಳೋ ಆ ಧ್ವನಿಯ ಆಚೆ ಏನ್ ಕಥೆ ಇದೆ ಅಂತ ತಿಳಿಯೋ ಪ್ರಯತ್ನ ಇದು.
ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ. ನೋಡಿ, ಅಜಾನ್ ಅಂದ್ರೆ ಎಷ್ಟೋ ಜನ ಅಂದ್ಕೊಂಡಿರೋ ಹಾಗೆ ಬರೀ ನಮಾಜ್ಗೆ ಟೈಮ್ ಆಯಿತು ಅಂತ ಹೇಳೋ ಒಂದು ಸಿಗ್ನಲ್ ಅಲ್ಲ ಅದು. ಅದೊಂದು ತುಂಬಾ ಶಕ್ತಿಯುತವಾದ ಘೋಷಣೆ.
ಹೌದಾ?
ಹೌದು, ಇಸ್ಲಾಮಿನ ಬೇಸಿಕ್ ನಂಬಿಕೆಗಳನ್ನ ಅದು ರಿಪೀಟ್ ಮಾಡುತ್ತೆ. ಮತ್ತೆ ನಮ್ಮ ಡೈಲಿ ಸ್ಪಿರಿಚುವಲ್ ಲೈಫ್ ಇದೆಯಲ್ಲ, ಅದಕ್ಕೆ ಒಂದು ಸ್ಟ್ರಾಂಗ್ ರಿಮೈಂಡರ್ ಇದ್ದಾಗೆ. ಹಾಗಿದ್ರೆ ಆ ಘೋಷಣೆಯ ರಚನೆ, ಅದರ ಅರ್ಥದಿಂದಲೇ ಶುರು ಮಾಡೋಣ. ಮೂಲಗಳು ಹೇಳೋ ಹಾಗೆ ಅಜಾನ್ನಲ್ಲಿ ಕೆಲವು ಮುಖ್ಯ ಭಾಗಗಳಿವೆ ಅಲ್ವಾ?
ಹೌದು ಹೌದು. ಮುಖ್ಯವಾಗಿ 7 ಭಾಗಗಳು. ಮೊದಲನೇದು ಅಲ್ಲಾಹು ಅಕ್ಬರ್.
ಅದರ ಅರ್ಥ?
ದೇವರು ಅತ್ಯಂತ ಮಹಾನ್.
ಇದನ್ನ 4 ಸರಿ ಹೇಳ್ತಾರೆ.
ಗಮನಿಸಿ, ಅಜಾನ್ನ ಆರಂಭವೇ ದೇವರ ಶ್ರೇಷ್ಠತೆಯ ಘೋಷಣೆಯಿಂದ.
ಹೌದು.
ಇದು ತಕ್ಷಣ ನಮ್ಮ ಗಮನವನ್ನ ಬೇರೆ ಎಲ್ಲ ಕಡೆಯಿಂದ, ಅಂದ್ರೆ ನಮ್ಮ ಚಿಂತೆಗಳು, ನಮ್ಮ ಅಹಂಕಾರ ಎಲ್ಲದರಿಂದ ದೇವರ ಕಡೆ ಸೆಳೆಯೋಕೆ.
ಓ.
ಎಲ್ಲದಕ್ಕಿಂತ ದೊಡ್ಡ ಶಕ್ತಿ ಅಂದ್ರೆ ದೇವರೇ ಅಂತ ನೆನಪಿಸುತ್ತೆ. ಇದು ನಮ್ಮ ಮನಸ್ಸನ್ನ ಪ್ರಾರ್ಥನೆಗೆ ರೆಡಿ ಮಾಡುವ ಒಂದು ಮೊದಲ ಹೆಜ್ಜೆ ಅಂತಾನೂ ಹೇಳ್ಬಹುದು.
4 ಬಾರಿ ಹೇಳೋದ್ರಲ್ಲೇ ಒಂದು ತೂಕ ಇದೆ ಅಲ್ವಾ? ನಮ್ಮ ಚಂಚಲ ಮನಸ್ಸನ್ನ ಹಿಡಿದಿಟ್ಟು ಫೋಕಸ್ ಮಾಡಿಸೋ ಥರ.
ಖಂಡಿತವಾಗಿ. ನಂತರ ಬರೋದು ಶಹಾದ, ಅಂದ್ರೆ ಸಾಕ್ಷಿ ನುಡಿಯೋದು.
ಓಕೆ.
ಇದು ಎರಡು ಭಾಗಗಳಲ್ಲಿ ಬರುತ್ತೆ. ಮೊದಲನೇದು ಅಶ್ಹದು ಅನ್ ಲಾ ಇಲಾಹ ಇಲ್ಲಲ್ಲಾ.
ಇದರ ಅರ್ಥ?
ಅಂದ್ರೆ ದೇವರ ಹೊರತು ಬೇರೆ ಯಾರೂ ಪೂಜೆಗೆ ಅರ್ಹನಲ್ಲ ಅಂತ ನಾನು ಸಾಕ್ಷಿ ನುಡಿಯುತ್ತೇನೆ. ಇದನ್ನ ಎರಡು ಸಾರಿ ಹೇಳ್ತಾರೆ. ಇದು ಇಸ್ಲಾಮಿನ ಕೋರ್ ಪ್ರಿನ್ಸಿಪಲ್ ಅಲ್ವಾ, ತೌಹಿದ್, ಏಕದೇವೋಪಾಸನೆ.
ನಿಖರವಾಗಿ. ಇದೇ ಇಸ್ಲಾಮಿನ ಅಡಿಪಾಯ. ದೇವರೊಬ್ನೇ, ಆತನಿಗೆ ಯಾರೂ ಸಮ ಇಲ್ಲ ಅನ್ನೋ ದೃಢ ನಂಬಿಕೆಯ ಘೋಷಣೆ ಇದು. ಇದು ಶಿರ್ಕ್ ಅಂಟಾರಲ್ಲ, ಅಂದ್ರೆ ದೇವರಿಗೆ ಪಾರ್ಟ್ನರ್ಸ್ ಇದ್ದಾರೆ ಅನ್ನೋದು ಅಥವಾ ಬೇರೆ ಬೇರೆ ದೇವರುಗಳನ್ನ ಪೂಜಿಸೋದು, ಅದನ್ನ ಕಂಪ್ಲೀಟಾಗಿ ರಿಜೆಕ್ಟ್ ಮಾಡುತ್ತೆ. ಇಸ್ಲಾಮಿನ ಇಡೀ ಸಿಸ್ಟಮ್ ನಿಂತಿರೋದೇ ಈ ತೌಹೀದ್ ಮೇಲೆ.
ಹೌದು, ಲಾ ಇಲಾಹ ಇಲ್ಲಲ್ಲಾ ಅನ್ನೋದು ನಂಬಿಕೆಯಲ್ಲೇ ಶ್ರೇಷ್ಠ ಮಾತು ಅಂತನೂ ಹೇಳ್ತಾರೆ.
ಕರೆಕ್ಟ್. ಇನ್ನು ಶಹಾದಾದ ಎರಡನೇ ಭಾಗ ಅದು ಅಶ್ಹದು ಅನ್ನ ಮುಹಮ್ಮದುರ್ ರಸೂಲಲ್ಲಾಹ್, ಅಂದ್ರೆ ಮುಹಮ್ಮದ್ ದೇವರ ದೂತರು ಅಂತ ನಾನು ಸಾಕ್ಷಿ ನುಡಿಯುತ್ತೇನೆ.
ಅದು
ಇದನ್ನೂ ಕೂಡ 2 ಸಾರಿ ಹೇಳ್ತಾರೆ.
ಓಕೆ.
ದೇವರ ಏಕತ್ವವನ್ನ ಒಪ್ಕೊಂಡ ಮೇಲೆ ಆತನ ಮೆಸೇಜ್ ನಮ್ಗೆ ತಲುಪ್ಸಿದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಾ ವಸಲ್ಲಂ ಅವರನ್ನ ದೇವರ ದೂತರು ಅಂತ ಒಪ್ಕೊಳ್ಳೋದು.
ಅಂದ್ರೆ ಬರೀ ಒಪ್ಕೊಳ್ಳೋದಷ್ಟೇ ಅಲ್ಲ.
ಅಲ್ಲ, ಅವರ ಗೈಡೆನ್ಸ್ ಅಂದ್ರೆ Quran ಮತ್ತು ಸುನ್ನತ್, ಪ್ರವಾದಿಯವರ ಜೀವನ ಕ್ರಮ, ಅವರ ಬೋಧನೆಗಳು, ಅದನ್ನ ಫಾಲೋ ಮಾಡೋ ನಮ್ಮ ಕಮಿಟ್ಮೆಂಟ್ ಇದೆಯಲ್ಲ, ಅದನ್ನು ಇದು ನೆನ್ಪಿಸುತ್ತೆ.
ಅಂದ್ರೆ ಅಜಾನ್ ಕೇವಲ ದೇವರನ್ನ ನೆನೆಯೋದಲ್ಲ, ಆತನ ಸಂದೇಶ ತಂದ ದೂತರನ್ನು ಗೌರವಿಸಿ ಫಾಲೋ ಮಾಡಬೇಕು ಅಂತ ಹೇಳುತ್ತೆ. ತೌಹೀದ್ ಮತ್ತೆ ರಿಸಾಲತ್ ಅಂದ್ರೆ ಪ್ರವಾದಿತ್ವ, ಇವೆರಡೂ ಅಜಾನ್ನ ತಿರುಳು ಅನ್ಬೋದಾ?
ತುಂಬಾ ಚೆನ್ನಾಗಿ ಹೇಳಿದ್ರಿ. ಇವೆರಡು ಇಸ್ಲಾಮಿನ 2 ಮುಖ್ಯ ಪಿಲ್ಲರ್ಸ್ ಇದ್ದಾಗೆ. ಈ ಘೋಷಣೆಗಳಾದ ಮೇಲೆಯೇ ಆಕ್ಷನ್ಗೆ ಕರೆ ಬರೋದು.
ಅದೇನಾ ಹಯ್ಯ ಅಲಸ್ಸಲಾಹ್ ಮತ್ತೆ ಹಯ್ಯ ಅಲಲ್ ಫಲಾ?
ಹೌದು. ಹಯ್ಯಾ ಅಲಸ್ಸಲಾ ಅಂದ್ರೆ ನಮಾಜ್ಗೆ ಬನ್ನಿ. ಇದನ್ನ 2 ಸಾರಿ ಹೇಳ್ತಾರೆ. ಕೆಲವು ಕಡೆ ಇದನ್ನ ಹೇಳುವಾಗ ಮುಅಜ್ಜಿನ್ ಅಂದ್ರೆ ಅಜಾನ್ ಹೇಳೋರು ಬಲಗಡೆಗೆ ತಿರುಗುತ್ತಾರೆ ಅಂತ ಇದೆ.
ಓ ಹಾಗಾ.
ಇದು ಡೈರೆಕ್ಟ್ ಇನ್ವಿಟೇಷನ್. ನಂಬಿಕೆಯನ್ನ ಹೇಳಿದ ಮೇಲೆ ಆ ನಂಬಿಕೆಯನ್ನ ಆಚರಣೆಗೆ ತರಲು ಅಂದ್ರೆ ನಮಾಜ್ ಮಾಡೋಕೆ ಕರೆಯೋದು. ಇದು ನಮಾಜ್ ಎಷ್ಟು ಇಂಪಾರ್ಟೆಂಟ್ ಅಂತ ಒತ್ತಿ ಹೇಳುತ್ತೆ. ಎಲ್ಲರೂ ಒಟ್ಟಿಗೆ ನಮಾಜ್ ಮಾಡೋಕೆ ಕರೆ ಬಂದಾಗ ಇದು ಕಮ್ಯುನಿಟಿ ಯೂನಿಟಿಯನ್ನು ತೋರ್ಸುತ್ತೆ. ಶುಕ್ರವಾರದ ನಮಾಜ್ ಬಗ್ಗೆ Quran ನಲ್ಲೇ ಹೇಳಿದೆ, ವ್ಯಾಪಾರ ಎಲ್ಲ ಬಿಟ್ಟು ಬನ್ನಿ ಅಂತ. ಅಷ್ಟು ಮುಖ್ಯ ಅದು.
ಇನ್ನು ಹಯ್ಯಾ ಅಲಲ್ ಫಲಾಹ್ ಅಂದ್ರೆ ಯಶಸ್ಸಿನ ಕಡೆಗೆ ಬನ್ನಿ. ಇದನ್ನು 2 ಸಾರಿ ಹೇಳ್ತಾರೆ. ಇದನ್ನು ಹೇಳುವಾಗಲೂ ತಿರುಗುವ ಪದ್ಧತಿ ಇದೆ ಅಂತ ಮೂಲಗಳಲ್ಲಿದೆ. ಇಲ್ಲಿ ಯಶಸ್ಸು ಅಂದ್ರೆ ಏನು? ದುಡ್ಡು, ಹೆಸರ?
ಆಹಾ, ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇಲ್ಲಿ ಫಲಾಹ್ ಅಂದ್ರೆ ಬರೀ ಈ ಲೋಕದ ಸಕ್ಸೆಸ್ ಅಲ್ಲ, ಅಂದ್ರೆ ಬರೀ ಹಣ, ಹೆಸರು, ಅಧಿಕಾರ ಅಲ್ಲ. ಇದು ಅದಕ್ಕಿಂತ ತುಂಬಾ ಆಳವಾದದ್ದು. ಶಾಶ್ವತವಾದ ಯಶಸ್ಸು ಅಂದ್ರೆ ಆತ್ಮದ ಉದ್ಧಾರ, ಪರಲೋಕದಲ್ಲಿ ಗೆಲುವು, ದೇವರ ಜೊತೆಗಿನ ಸಂಪರ್ಕದಲ್ಲಿ ಸಿಗುವ ನಿಜವಾದ ಸಮಾಧಾನ, ನಿಜವಾದ ಗೆಲುವು. ಅಜಾನ್ ಹೇಳೋದೇನು ಅಂದ್ರೆ ಆ ರಿಯಲ್ ಎಟರ್ನಲ್ ಸಕ್ಸೆಸ್ ಇದೆಯಲ್ಲ, ಅದರ ದಾರಿ ನಮಾಜ್ನಲ್ಲಿ ಇದೆ ಅಂತ.
ಓ, ಅಂದ್ರೆ ದಿನಕ್ಕೆ 5 ಸಾರಿ ನಮಗೆ ನಿಜವಾದ ಯಶಸ್ಸು ಎಲ್ಲಿ ಸಿಗುತ್ತೆ ಅನ್ನೋದನ್ನ ನೆನಪಿಸಲಾಗ್ತಿದೆ. ಇದು ನಿಜಕ್ಕೂ ಬಹಳ ಪವರ್ಫುಲ್ ಮೆಸೇಜ್.
ಹೌದು, ನಮ್ಮ ದಿನನಿತ್ಯದ ಜಂಜಾಟಗಳಲ್ಲಿ ಮುಳುಗಿ ಹೋದಾಗ ನಮ್ಮ ಅಲ್ಟಿಮೇಟ್ ಗೋಲ್ ಏನು ಅನ್ನೋದನ್ನ ಇದು ನೆನಪಿಸುತ್ತೆ. ಇದರ ನಂತರ ಮತ್ತೆ ಅಲ್ಲಾಹು ಅಕ್ಬರ್ ಅಂತ 2 ಬಾರಿ.
ಮತ್ತೆ ದೇವರ ಶ್ರೇಷ್ಠತೆಯನ್ನ ಹೇಳೋದು.
ಹೌದು, ನಮಾಜ್ ಮತ್ತೆ ಯಶಸ್ಸಿನ ದಾರಿಯನ್ನ ತೋರಿಸಿದವನು ಆ ಮಹಾನ್ ದೇವರೇ ಅಂತ ಮನಸ್ಸನ್ನ ಮತ್ತೆ ಆತನ ಕಡೆ ಫೋಕಸ್ ಮಾಡೋದು.
ಕೊನೆಯದಾಗಿ ಅಜಾನ್ ಮುಗಿಯೋದು ಲಾ ಇಲಾಹ ಇಲ್ಲಲ್ಲಾಹ್ ಅಂತ ಒಂದ್ಸಾರಿ ಹೇಳೋದ್ರಿಂದ.
ಕರೆಕ್ಟ್. ಅಂದ್ರೆ ದೇವರ ಹೊರತು ಬೇರೆ ಯಾರೂ ಪೂಜೆಗೆ ಅರ್ಹರಿಲ್ಲ. ಇದು ಇದುವರೆಗೂ ಹೇಳಿದ ಎಲ್ಲಾ ವಿಷಯಗಳ ಸಾರಾಂಶ, ತೌಹೀದ್ನ ಫೈನಲ್, ಕ್ಲಿಯರ್ ಮತ್ತು ಸ್ಟ್ರಾಂಗ್ ಡಿಕ್ಲರೇಷನ್.
ಜೀವನದ ಪ್ರತಿ ಕ್ಷಣ ನೆನ್ಪಿಡಬೇಕಾದ ಸತ್ಯ ಇದು.
ಖಂಡಿತ.
ಇದು ಅಜಾನ್ನ ಸಾಮಾನ್ಯ ಸ್ಟ್ರಕ್ಚರ್ ಆಯಿತು. ಆದರೆ ಬೆಳಗ್ಗಿನ ಜಾವ ಫಜರ್ ನಮಾಜ್ನ ಅಜಾನ್ನಲ್ಲಿ ಒಂದು ಎಕ್ಸ್ಟ್ರಾ ಲೈನ್ ಇದೆ ಅಂತ ಕೇಳಿದಿನಿ.
ಹೌದು, ಸರಿ. ಫಜರ್ ಅಜಾನ್ನಲ್ಲಿ ಹಯಾ ಅಲಲ್ ಫಲಾಹ್ ಹೇಳಿದ್ಮೇಲೆ ಅಸ್ಸಲಾತು ಖೈರುನ್ ಮಿನನ್ ನೌಮ್ ಅಂತ 2 ಬಾರಿ ಸೇರಿಸ್ತಾರೆ.
ಅಸ್ಸಲಾತು ಖೈರುನ್ ಮಿನನ್ ನೌಮ್. ಇದರ ಅರ್ಥ?
ಇದರ ಅರ್ಥ ನಮಾಜ್ ನಿದ್ರೆಗಿಂತ ಉತ್ತಮ.
ನಮಾಜ್ ನಿದ್ರೆಗಿಂತ ಉತ್ತಮ. ಆ ಬೆಳಗ್ಗಿನ ಜಾವ, ಆ ಬೆಚ್ಚಗಿನ ಹಾಸಿಗೆ ಬಿಟ್ಟು ಏಳಕ್ಕೆ ಇದೊಂಥರ ದೊಡ್ಡ ಮೋಟಿವೇಶನ್ ಇರಬೇಕು.
ಖಂಡಿತವಾಗಿಯೂ. ಇದು ಬರೀ ನಿದ್ದೆ ಬಿಟ್ಟು ಏಳೋದಲ್ಲ, ಅದೊಂದು ಚಾಯ್ಸ್ನ ಪ್ರಶ್ನೆ. ಲೌಕಿಕ ಆರಾಮ, ಸುಖ ಇದೆಯಲ್ಲ, ಅದಕ್ಕಿಂತ ಸ್ಪಿರಿಚುವಲ್ ಡ್ಯೂಟಿ, ದೇವರ ಆರಾಧನೆ ಶ್ರೇಷ್ಠ ಅನ್ನೋ ಮೆಸೇಜ್ ಕೊಡುತ್ತೆ. ಆ ಸಮಯದಲ್ಲಿ ದೇವರನ್ನ ನೆನೆಯೋದು, ಪ್ರಾರ್ಥಿಸೋದು, ಅದಕ್ಕೆ ಒಂದು ವಿಶೇಷವಾದ ಶಿಸ್ತು, ಕಮಿಟ್ಮೆಂಟ್, ಸ್ಯಾಕ್ರಿಫೈಸ್ ಬೇಕು. ಪ್ರವಾದಿಯವರೇ ಇದನ್ನ ಫಜ್ರ್ ಅಜಾನ್ಗೆ ಸೇರ್ಸ್ಲು ಹೇಳಿದ್ರು ಅಂತ ಹದೀಸ್ನಲ್ಲಿದೆ. ಆ ಹೊತ್ತಿನ ಪ್ರಾರ್ಥನೆ ಎಷ್ಟು ಮುಖ್ಯ ಅಂತ ಇದು ತೋರ್ಸುತ್ತೆ.
ಸರಿ, ನಾವು ಪದಗಳ ಅರ್ಥ, ರಚನೆ ಎಲ್ಲ ನೋಡಿದ್ವಿ. ಆದರೆ ಈ ಪದಗಳ ಒಟ್ಟು ಮೊತ್ತಕ್ಕಿಂತ ಏನಾದರೂ ಹೆಚ್ಚಿಗೆ ಇದೆಯಾ?
ಅಂದ್ರೆ ಇದರ ಸ್ಪಿರಿಚುವಲ್ ಎಫೆಕ್ಟ್ಸ್ ಬಗ್ಗೆ ಮೂಲಗಳೇನು ಹೇಳ್ತವೆ? ಅಜಾನ್ ಕೇಳೋದ್ರಿಂದ ಏನ್ ಬೆನಿಫಿಟ್?
ಖಂಡಿತ ಇದೆ. ಮೂಲಗಳು ತುಂಬಾ ಸ್ಪಿರಿಚುವಲ್ ಬೆನಿಫಿಟ್ಸ್ ಹೇಳ್ತವೆ. ಒಂದು ಮುಖ್ಯವಾದದ್ದು ಅಂದ್ರೆ ಅಜಾನ್ನ ಧ್ವನಿ ಕೇಳಿದಾಗ ಶೈತಾನ್ ದೂರ ಓಡಿ ಹೋಗ್ತಾನೆ ಅಂತ ಹದೀಸ್ನಲ್ಲಿದೆ.
ಶೈತಾನ್ ಓಡಿ ಹೋಗ್ತಾನೆ ಅಂದ್ರೆ ಇದನ್ನ ಲಿಟ್ರಲ್ ಆಗಿ ತಗೋಬೇಕಾ ಅಥವಾ ಏನಾದ್ರೂ ಸಿಂಬಾಲಿಕ್ ಮೀನಿಂಗ್ ಇದೆಯಾ?
ಹಾ, ಇದೊಂದ್ ಸ್ವಲ್ಪ ಆಳವಾದ ವಿಚಾರ. ಶೈತಾನ್ ಅಂದ್ರೆ ಬರೀ ಒಂದು ರೂಪ ಅಲ್ಲ. ಕೆಟ್ಟ ಆಲೋಚನೆಗಳು, ನೆಗೆಟಿವ್ ಇನ್ಫ್ಲೂಯೆನ್ಸ್ಗಳು, ನಮ್ಮನ್ನ ದೇವರ ನೆನಪಿನಿಂದ ದೂರ ಮಾಡೋ ಶಕ್ತಿಗಳು, ಇವೆಲ್ಲದರ ಸಿಂಬಲ್ ಅಂತನೂ ನೋಡ್ಬೋದು.
ಓ, ಹಾಗೆ.
ಅಜಾನ್ ಅಂದ್ರೆ ದೇವರ ಹಿರಿಮೆ, ಏಕತೆ, ಆತನ ಕಡೆಗೆ ಕರೆಯೋ ಘೋಷಣೆ. ಆ ಡಿವೈನ್ ಮಾತುಗಳ ಪವರ್ ಮುಂದೆ, ಆ ನೆನ್ಪಿನ ಪ್ರಭಾವದ ಮುಂದೆ ಈ ನೆಗೆಟಿವ್ ಶಕ್ತಿಗಳು ನಿಲ್ಲಕ್ಕಾಗಲ್ಲ. ಅವು ವೀಕ್ ಆಗಿ ಹಿಂದೆ ಹೋಗ್ತವೆ. ಇದೊಂಥರ ನಮ್ಮ ಮನಸ್ಸು, ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಸ್ಪಿರಿಚುಲಿ ಪ್ಯೂರಿಫೈ ಮಾಡೋ ಥರ. ದೇವರ ನೆನ್ಪು ಎಲ್ಲಿದ್ಯೋ ಅಲ್ಲಿ ಕೆಟ್ಟದ್ದಕ್ಕೆ ಜಾಗ ಇಲ್ಲ ಅನ್ನೋ ಹಾಗೆ.
ಇದು ನಿಜಕ್ಕೂ ಕೂಡ ಇಂಟ್ರೆಸ್ಟಿಂಗ್ ಪರ್ಸ್ಪೆಕ್ಟಿವ್. ಪರಿಸರದ ಮೇಲೂ ಪ್ರಭಾವ ಬೀರುತ್ತೆ ಅಂದ್ರೆ ಇದು ಬರೀ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಅಲ್ಲ, ಕಮ್ಯುನಿಟಿ ಮೇಲೂ ಎಫೆಕ್ಟ್ ಆಗುತ್ತೆ.
ಹೌದು, ಮತ್ತೆ ಬೇರೆ ಬೆನಿಫಿಟ್ಸ್ ಕೂಡ ಇವೆ. ಅಜಾನ್ ಹೇಳೋ ಮುವಜ್ಜಿನ್ಗೆ ಮತ್ತೆ ಅದನ್ನ ಕೇಳಿ ರೆಸ್ಪಾಂಡ್ ಮಾಡೋರಿಗೆ, ಅಂದ್ರೆ ಮನ್ಸಲ್ಲೇ ಆ ವಾಕ್ಯಗಳನ್ನ ರಿಪೀಟ್ ಮಾಡೋದು ಈ ಥರ, ಅವರಿಗೆ ಪಾಪ ಕ್ಷಮೆ ಸಿಗುತ್ತೆ ಅಂತ ಹದೀಸ್ನಲ್ಲಿದೆ.
ಅದ್ಭುತ.
ಅಷ್ಟೇ ಅಲ್ಲ, ಅಜಾನ್ನ ಧ್ವನಿ ಎಲ್ಲಿವರೆಗೂ ಕೇಳಿಸ್ತೋ ಅಷ್ಟು ದೂರದ ಎಲ್ಲಾ ಜೀವಿಗಳು, ನಿರ್ಜೀವ ವಸ್ತುಗಳು ಕೂಡ ಆ ಮುವಜ್ಜಿನ್ಗಾಗಿ ಕ್ಷಮೆ ಕೇಳ್ತವೆ ಅಂತಾನೂ ಹೇಳಲಾಗಿದೆ.
ವಾವ್, ಅಂದ್ರೆ ಅಜಾನ್ ಹೇಳೋದು ಕೇಳೋದು ಎರಡೂ ಪುಣ್ಯದ ಕೆಲಸ.
ಖಂಡಿತವಾಗಿಯೂ.
الله أكبر، الله أكبر، الله أكبر، الله أكبر. أشهد أن لا إله إلا الله. أشهد أن لا إله إلا الله. أشهد أن محمدا رسول الله. أشهد أن محمدا رسول الله. حي على الصلاة.
حي على الصلاة. حي على الفلاح. حي على الفلاح. الله أكبر، الله أكبر. لا إله إلا الله.